ಕೆಲವು ಗ್ರಂಥಾಲಯಗಳು ಗ್ರಾಮೀಣ ಪ್ರದೇಶದಲ್ಲಿ ಕೇವಲ ಪತ್ರಿಕೆ ಓದಲು ಸೀಮಿತವಾಗಿರುತ್ತದೆ. ಆದರೆ ಬಾಗಲಕೋಟೆಯ ಕೋಟೆಕಲ್ಲು ಗ್ರಾಮದಲ್ಲಿನ ಗ್ರಂಥಾಲಯ ಹಲವು ವಿಶೇಷತೆಗಳಿಂದ ಎಲ್ಲರ ಗಮನ ಸೆಳೆದಿದೆ. ಈ ಕುರಿತು ಒಂದು ವರದಿ.
ಗೋಡೆಯ ಮೇಲೆ ಬಣ್ಣ ಬಣ್ಣದ ಚಿತ್ತಾರದೊಂದಿಗೆ ಮಕ್ಕಳು, ಮಹಿಳೆಯರು, ಹಿರಿಯರು ಸೇರಿದಂತೆ ಎಲ್ಲ ವಯೋಮಾನದವರು ಓದಿನಲ್ಲಿ ತೊಡಗಿಸಿಕೊಳ್ಳಲು ಸುಸಜ್ಜಿತವಾದ ಗ್ರಂಥಾಲಯ ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದ ಕೋಟೆಕಲ್ಲು ಗ್ರಾಮದಲ್ಲಿ ತಲೆ ಎತ್ತಿದೆ. ಈ ಹಿಂದೆ ಗ್ರಂಥಾಲಯದಲ್ಲಿ ಗ್ರಾಮದ ಜನರು ಕಾಲಹರಣ ಮಾಡಲು ಬರುತ್ತಿದ್ದನ್ನು ಗಮನಿಸಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುಂದರ ಗ್ರಂಥಾಲಯವನ್ನ ನಿರ್ಮಿಸಲು ಮುಂದಾದ ಪರಿಣಾಮ ಇಂದು ಸುಸಜ್ಜಿತ ಸ್ವಚ್ಛ ವಾತಾವರಣ ನಿರ್ಮಾಣವಾಗಿದೆ. ಹಳೆ ಕಟ್ಟಡಕ್ಕೆ ಹೊಸ ರೂಪ ಕೊಟ್ಟು ಓದಲು ಮಹಿಳೆಯರಿಗೆ, ಹಿರಿಯರಿಗೆ, ವಿಶೇಷ ಚೇತನರಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಕೊಠಡಿ ವ್ಯವಸ್ಥೆ ಮಾಡಲಾಗಿದೆ. ಗೋಡೆಯ ಮೇಲೆ ಬಣ್ಣ ಬಣ್ಣ ಚಿತ್ತಾರ, ಕಂಪ್ಯೂಟರ್, ವಿವಿಧ ಕ್ಷೇತ್ರಗಳ ಪುಸ್ತಕಗಳು ಈ ಗ್ರಂಥಾಲಯದಲ್ಲಿರುವುದು ವಿಶೇಷ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಭೀಮಾ ಮಾದರ್, ಗ್ರಂಥಾಲಯದಲ್ಲಿ ಓದಲು ಎಲ್ಲ ರೀತಿಯ ಸೌಕರ್ಯಗಳಿವೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆ ನಡೆಸಲು ಅನುಕೂಲ ಕಲ್ಪಿಸಲಾಗಿದೆ ಎಂದರು.
ಒಂಬತ್ತು ಗಂಟೆಗೆ ಬಂದು ಆರು ಗಂಟೆಗೆ ಹೋಗ್ತೀವಿ ರೀ. ಎಲ್ಲ ಇದು ಲೈಬ್ರರಿ ಆಗಿದ್ದರಿಂದ ನಮಗೆ ಭಾಳ ಅನುಕೂಲ ಆಗೈತೆ ರೀ. ಮನ್ಯಾಗ ಓದಾಕ ಅಸ್ತವ್ಯಸ್ತ ಅನಿಸ್ತಿತ್ತು, ಭಾಳ ಡಿಸ್ಟರ್ಬೆನ್ಸ್ ಎಲ್ಲ ಆಗ್ತಿತ್ತು. ಇದು ಇದನ್ನು ಮಾಡಿಸ್ದಲ್ಲೇ ನಮಗೆ ಭಾಳ ಯೂಸ್ ಆಗೈತಿ. ಕಾಂಪಿಟೇಟಿವ್ ಬುಕ್ಸ್ ಯಾವಾರ ಬೇಕಂದ್ರೆ ಇನ್ನೂ ತರಿಸ್ಕೊಡ್ತೀನಿ ಕೇಳ್ರಿ ಅಂತಾರ. ಸಾಕಷ್ಟು ಬುಕ್ಸ್ ತಂದಿಟ್ಟಾರ ನಮ್ಗೆ ಓದಾಕಂತಂದು. ಎಲ್ಲ ಥರ ನ್ಯೂಸ್ ಪೇಪರ್ನು ತರಿಸಿ ಇಡ್ತಾರ. ನಾವು ಸಿ ಟಿ ಓದಾತ್ತೀವಿ ರೀ. ಕೆ ಎಸ್ ಎಕ್ಸಾಮ್ ಕಟ್ಟೀನಿ, ಅದಕ್ಕೆ ಓದಾ.
ಸ್ಥಳೀಯರಾದ ಶಶಿಕಲಾ ಕಪ್ತಾರ್, ಈ ಹಿಂದೆ ಮಹಿಳೆಯರು ಬಂದು ಓದಲು ಸರಿಯಾದ ವ್ಯವಸ್ಥೆ ಇರಲಿಲ್ಲ. ಆದರೆ ಈಗ ಮಹಿಳೆಯರಿಗೆ ಪ್ರತ್ಯೇಕ ಕೊಠಡಿ ಇರುವುದರಿಂದ ಅನುಕೂಲವಾಗಿದೆ. ಕತೆ, ಕಾದಂಬರಿ ಹೀಗೆ ನೂರಾರು ಪುಸ್ತಕಗಳ ಭಂಡಾರ ಇಲ್ಲಿದೆ ಎಂದು ತಿಳಿಸಿದರು.
ಇದು ಲೈಬ್ರರಿ ಸಣ್ಣ ಮೊದ್ಲು ಸಣ್ಣ ಪ್ರಮಾಣದಾಗ ಲೈಬ್ರರಿ ಇತ್ತು, ಸಣ್ಣದಿತ್ತು ರೀ ಅಗದಿ ಏಕ್ದಮ್. ಹೆಣ್ಮಕ್ಳೆಲ್ಲ ಹೋಗ್ಬೇಕಾದ್ರೆ ಗಂಡು ಮಕ್ಳು ಕೂತಿರ್ತಾರಲ್ಲ ಅಂತೇಳಿ ಹೋಗ್ತಿದ್ದಿಲ್ಲ ರೀ. ಇವಾಗ ಈ ಮೇಡಮ್ ಅವ್ರು ಬಂದಮೇಲೆ ದೊಡ್ಡ ಪ್ರಮಾಣದಾಗ ಗ್ರಂಥಾಲಯ ಮಾಡ್ಯಾರ. ಸಪ್ರೇಟ್ ನಮ್ಮ ಮಹಿಳೆಯರಿಗೆ ಬೇರೆ, ಸಣ್ಣ ಮಕ್ಳಿಗೆ ಬೇರೆ, ಹಿರಿಯರಿಗೆ ಬೇರೆ, ಹೊಳ್ಳಿ ಲೈಬ್ರರಿ ಎಲ್ಲ ದೊಡ್ಡ ಪ್ರಮಾಣದಾಗ ಮಾಡ್ಯಾರ ಮೇಡಮ್ ಅವರು. ಹಾಂ, ಅಂಗವಿಕಲರಿಗೆ ಸಪ್ರೇಟ್, ಅವ್ರಿಗೂ ಓದಾಗೂ ಸಪ್ರೇಟ್ ಮಾಡ್ಯಾರ ರೀ. ಮತ್ತು ವಾಪಸ್ ನಾವು ಮೊದಲೆಲ್ಲ ಮನೆಯೊಳಗೆ ಕೂಡ್ತಿದ್ವಿ ಕೆಲಸ ಆದಮೇಲೆ, ಇವಾಗೆಲ್ಲ ಬುಕ್ಸ್ ಅವೆಲ್ಲ ಓದಕ್ಕೆ ಇಲ್ಲಿಗೆ ಪಂಚಾಯತಿಗೆ ಇದು ಗ್ರಂಥಾಲಯಕ್ಕೆ ಬರ್ತೀವಿ ರೀ ಸರ್.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರತಿ ಕ್ಷತ್ರಿ, ಹಳೆಯ ಕಟ್ಟಡವನ್ನ ಪಂಚಾಯಿತಿಗೆ ಬರುವ ತೆರಿಗೆ ಸಂಗ್ರಹದ ಮೂಲಕ ಗ್ರಂಥಾಲಯ ಅಭಿವೃದ್ಧಿಪಡಿಸಲಾಗಿದೆ. ಗ್ರಾಮದ ಎಲ್ಲ ಜನರಿಗೂ ಅನುಕೂಲವಾಗುವ ದೃಷ್ಟಿಯಿಂದ ಈ ಕಾರ್ಯ ಕೈಗೊಳ್ಳಲಾಗಿದೆ ಎಂದು ವಿವರಿಸಿದರು.
ಇದು ವಿಶೇಷತೆ ಏನಂತಂದ್ರೆ ಇಲ್ಲಿ ಮಕ್ಕಳಿಗೆ ಸಪ್ರೇಟ್ ಒಂದು ಕೊಠಡಿಯನ್ನ ಮಾಡಲಾಗಿದೆ, ಮಹಿಳೆಯರಿಗಾಗಿನ ಒಂದು ಕೊಠಡಿಯನ್ನ ಮಾಡಲಾಗಿದೆ. ಅದೇ ರೀತಿಯಾಗಿ ಪಬ್ಲಿಕ್ ಅಂದ್ರೆ ಹಿರಿಯರಿಗೆ, ಹಿರಿಯ ನಾಗರಿಕರಿಗೆ ಒಂದು ಹಾಲ್ ತರ ಮಾಡಿ ಅವರಿಗೆ ಸಪ್ರೇಟ್ ಓದಾಕ ಅನುಕೂಲವನ್ನು ಮಾಡಿಕೊಟ್ಟಿದೆ. ಕಾಂಪಿಟೇಟಿವ್ ಎಕ್ಸಾಮಿಗೆ ಓದಾಕತ್ತಾರ. ಈ ಗ್ರಂಥಾಲಯ ಮಾಡಿದ್ದಕ್ಕೆ ಅದನ್ನ ಸದುಪಯೋಗ ಪಡಿಸ್ಕೊಳಕತ್ತಾರ. ಇದರಿಂದ ನನಗ ತುಂಬಾ ಸಂತೋಷವಾಗತ್ತ. ಮಾಡಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತ ಹೇಳಿ ಖುಷಿಯನ್ನ ಪಡ್ತಾ ಇದ್ದೀನಿ ನಾನು.
ಒಟ್ಟಾರೆ ಮನಸ್ಸು ಇದ್ದಲ್ಲಿ ಮಾರ್ಗ ಎನ್ನುವ ಹಾಗೆ ಗ್ರಾಮದ ಜನರು ಹಾಗೂ ಪಂಚಾಯಿತಿ ಸದಸ್ಯರು ಸೇರಿ ಹಳೆಯ ಗ್ರಂಥಾಲಯಕ್ಕೆ ಹೊಸ ರೂಪ ನೀಡಿದ್ದಾರೆ. ಇದರಿಂದ ಎಲ್ಲ ವಯೋಮಾನದವರ ಜ್ಞಾನಾರ್ಜನೆಗೆ ಸಹಕಾರಿಯಾಗಿದೆ ಎಂದರೆ ತಪ್ಪಾಗಲಾರದು.